मैं इससे पहले हमारे मेहमानों में आली जनाब सैयद मोहम्मद अली रज़वी।
ನಂತರ ನೀವು ಅದನ್ನ ಮತ್ತೊಮ್ಮೆ ನೀವು ಓದಬೇಕು. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ರಾಜಕೀಯ ನ್ಯಾಯವನ್ನು ವಿಚಾರ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಿನಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಭಾರತವನ್ನು
ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ್,
ಜೈ ಸಂವಿಧಾನ. वक्फ हमारी जान से प्यारी, प्यारी प्यारी आजादी, हमको प्यारी आजादी, वक्फ हमारी आजादी, जोर से बोलो आजादी, प्यार से बोलो आजादी। ये वक्फ।
ನಮ್ಮ ದೇಶದ ಅವಿಭಾಜ್ಯ ಅಂಗವಾದ ಜಮ್ಮು ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದನಾ ದಾಳಿಯಾಗಿ ನಮ್ಮ ದೇಶದ ಇಪ್ಪತ್ತೇಳು ನಾಗರಿಕರು ಹುತಾತ್ಮರಾಗಿದ್ದಾರೆ. ಈ ದಾಳಿ ಭಾರತೀಯರು ಒಕ್ಕೊರಲಿನಿಂದ ಖಂಡಿಸುತ್ತಾ ನಾವು ಈ ಭಯೋತ್ಪಾದನಾ ದಾಳಿಯನ್ನು ಖಂಡಿಸುತ್ತಿದ್ದೇವೆ. ಹಾಗೆ ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಸಲ್ಲಿಸಬೇಕಾಗಿ ಈ ಮೂಲಕ ಕೋರಲ ಆಯ್ತು.
ಹಿಂದೂಸ್ತಾನ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಹಿಂದೂಸ್ತಾನ್ ಜಿಂದಾಬಾದ್.
ಹಾಗೆ ನಾನು
ಸಂವಿಧಾನ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಸಂವಿಧಾನ್ ಜಿಂದಾಬಾದ್.
ಹಾಗೆ ನಾನು ಮತ್ತೊಮ್ಮೆ ಇನ್ಕಿಲಾಬ್ ಜಿಂದಾಬಾದ್ ಹೇಳ್ತೀನಿ. ಭಾರತ್ ಕಿ ಏಕತಾ ಜಿಂದಾಬಾದ್ ಅಂತ ನೀವು ಹೇಳ್ಬೇಕು. ಇನ್ಕಿಲಾಬ್ ಜಿಂದಾಬಾದ್,
ಭಾರತೀಯ ಏಕತಾ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್.
ಭಾರತೀಯ ಏಕತೆ ಜಿಂದಾಬಾದ್.
ದಯಮಾಡಿ ತಮ್ಮ ಆಸನಗಳಲ್ಲಿ ಎಲ್ಲರೂ ಆಸನರಾಗಿ ಮಾಡ್ತಾ ಇದೆ. ಅದರ ಪ್ರತಿರೋಧದಲ್ಲಿ ನನ್ನ ರಾಜೀನಾಮೆ ಪತ್ರ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಬಂಡಾಯದ ನೋಂದಣಿ. ನಾನು ಬಂಡ ಬಂಡಾಯ ಸಾರಿದ್ದೇನೆ ಅವ್ರ ಮೇಲೆ. ನಾನು ರಾಜೀನಾಮೆ ಸಲ್ಲಿಸಿ ನಾನು ಆರಾಮಾಗಿ ವಿರಾಮ ಮಾಡ್ಬೇಕಂತ ಮನೇಲಿ ಬಂದಿಲ್ಲ. ಹಾಗೆ ನಾನು ವ್ಯಕ್ತಿಗತ ಕೂಗು, ಯಾವಾಗ ಸಂವಿಧಾನದಲ್ಲಿ ಸಾಂವಿಧಾನಿಕ ಸಂಸ್ಥೆಗಳು ಚುನಾ ಪ್ರಜಾಪ್ರಭುತ್ವ ಕಾಯಬೇಕಾಗಿದ್ದ ಮಾಧ್ಯಮಗಳು ಪ್ರಜಾಪ್ರಭುತ್ವದ ಸಾಕ್ ಕಾವಲು ನಾಯಿಗಳಾಗಬೇಕಾಗಿದ್ದ ಮಾಧ್ಯಮಗಳು ಪ್ರಭುತ್ವದ ಸಾಕು ನಾಯಿಗಳಾಗಿವೆ. ಇಡಿ, I T ತನಿಖಾ ಸಂಸ್ಥೆಗಳನ್ನು ಬೆದರಿಸಿ ಚುನಾಯಿತ ಸರ್ಕಾರನ ಕೆಡವಲಾಗ್ತಾ ಇದೆ. ನ್ಯಾಯಾಂಗದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರುಗಳು ನಿವೃತ್ತಿ ನಂತರ ರಾಜ್ಯಸಭೆ ರಾಜ್ಯಪಾಲರಿಗೆ ಹುದ್ದೆ ಹೋಗ್ತಾ ಇದ್ದಾರೆ. ನಾವು ಇದೇ ಧಾಟಿಯಲ್ಲಿ ಮುಂದೆ ನಾವು ಈ ನಿಟ್ಟಿನಲ್ಲಿ ಯಾವುದೇ ಈ ರೀತಿ ಹೋರಾಟ ಪ್ರತಿಭಟನೆ ಮಾಡಲಿಲ್ಲ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಸಂವಿಧಾನ ಉಳಿಯೋದೇ ಡೌಟು. ನಿಶ್ಚಯವಾಗಿ ಹೇಳ್ತೀನಿ, ವಕ್ಫ್ ಅಮೆಂಡ್ಮೆಂಟ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾ ಸರಳವಾಗಿ ಹೇಳ್ತೀನಿ. ಇದು ಅಂಬಾನಿ ನಮ್ಮ ಪ್ರಧಾನಿ ನಡುವಿನ ದೋಸ್ತಿಯ ಹಿತಾಸಕ್ತಿಯ ವಿಷಯ. ಈ ಕಾಯ್ದೆ ಮೂಲಕ ಒಂದೇ
بين الناس وإذا حكمتم بين الناس أن تحكموا بالعدل إن.
Badagalapura Nagendra president राज्य रैता संघ, वो भी हमारी कि आप स्टेज पर तशरीफ लाएं। जनाब के दीपक साहब प्रेसिडेंट डिस्ट्रिक्ट जनरल, उस्ताद जैनुद्दीन सादी मस्जिद मलबार अकबर रोड, वो भी स्टेज पर तशरीफ लाएं। मौलाना इन पर तशरीफ लाएं। जनाब अकबर अली साहब उडुपी सेक्रेटरी हल्का सदर इजलास की इजाज़त से बिला ताखीर जलसे का आगाज़ करने जा रहा। ऑल इंडिया हिदायत के मुताबिक और उसी तर्ज पर हम ये एहतजाजी इजलास मना रहे हैं। ये इसलिए मना रहे हैं कि All India Muslim Personal Law Board और मुल्क की तमाम तंजीमें तमाम पसंद शहरियों की मुखालफत के बावजूद वक्फ तरमीमी बिल दो हज़ार चौबीस को लोकसभा और राज्यसभा में मंजूर कर लिया गया है। इस बिल का मंजूर हो जाना दुनिया की सबसे बड़ी जमहूरियत के लिए किताब कुरान मजीद की किताब से बढ़कर कोई किताब नहीं है। अल्लाह तबारक व तआला के उस अजीम कलाम की तिलावत के ज़रिए।
يدخلهم جنات.